ಏ ಹಾಯ್, ನಮಸ್ಕಾರ and welcome back. Guess what, ಯಾರಿದ್ದಾರೆ ನನ್ನ ಜೊತೆಗೆ? ಪ್ರತೀಕ್ಷಾ, ನಿಮ್ಗೆ ಅರ್ಥ ಆಗಲ್ಲ, ಗುಂಡಮ್ಮ, ಅಣ್ಣಯ್ಯ ಸೀರಿಯಲ್ ಗುಂಡಮ್ಮ ಇದ್ದಾರೆ. ಏನಪ್ಪ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಅಂದ್ರೆ ಅವ್ರ ಬ್ಯಾಗಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಣ ಅನ್ಕೊಂಡು, ತಿನ್ನೋದೇನಿರುತ್ತೆ ಅಂತ ಬೇಗ ಬೇಗ ತೋರಿಸ್ತೀರಾ?
ಹ್ಮ್. ಹಾಂ, ನೀವು ಹೇಳ್ದಂಗೆ ಫಸ್ಟ್ ತಿನ್ನೋದೇ ಇರೋದು, ಆಯಿತಾ?
ಏನಿದೆ ಬ್ಯಾಗಲ್ಲಿ?
ಇದು ಮಖಾನ ನಂಗೆ ತುಂಬ ಇಷ್ಟ, healthy snack.
okay, but Healthy, ಹೌದು.
Yeah, so
makhana ತಾವರೆ ಬೀಜ ಕಣ್ರಿ.
ಹೌದು. ಆಮೇಲೆ ಇನ್ನೂ ಒಂದು ತಿನ್ನೋದಿದೆ. ಇದೆಲ್ಲದೂ ನಾನ್ ಫ್ರೈಡ್ ಇದು. ಸೊ ಎಲ್ಲ ಒಂದು ಸ್ವಲ್ಪ ಚನ್ನ ಅದು ಇದು ಪಲ್ಸಸ್ ಎಲ್ಲ ಹಾಕಿ.
ಓಕೆ, ಗುಂಡಮ್ಮ ಡಯಟ್ ಮಾಡ್ತಾ ಇದ್ದಾರಾ?
ಡಯಟ್ ಅಂತ ಏನಿಲ್ಲ, ಆದಷ್ಟು ಅಟ್ಲೀಸ್ಟ್ ಸ್ಕಿನ್ ಹೇರ್ ಎಲ್ಲ ಮೇಂಟೈನ್ ಮಾಡೋಕ್ಕೆ ಹೆಲ್ದಿ ತಿನ್ನಲೇಬೇಕಲ್ಲ, ತಿಂತೀವಿ.
ಓಕೆ ಓಕೆ, ಹಾಂ,
ಬಟ್ ಅದೇ ಈ ಥರ. ಆ್ಯಂಡ್ ಎಸ್, ಮೇಜರ್ ಎಲ್ಲ ಬರ್ಬೇಕಾದ್ರೆ ಟಚ್ ಅಪ್ ಪೌಚ್ ಇದೆ ನಂದೊಂದು, ಸುಮಾರು ಐಟಮ್ಸ್ ಇದೆ.
ಹ್ಞೂ, ಓಕೆ, ಮೇಕಪ್, ಓಕೆ,
ಆಮೇಲೆ ಸೆಕೆ ಆಗಬಾರ್ದು ಅಂತ ಹೇಳಿ ಒಂದು ಫ್ಯಾನ್ ಇದೆ.
ಆನ್ ಮಾಡ್ಕೊಳ್ಳಿ ಹಂಗೆ ಒಂದ್ಸಲ.
<laughs> ಫುಲ್ಲು ಫೀಲ್ಸ್ ಎಲ್ಲ ನಿಮಗೂ ಪಾಪ ಬೆವ್ರ್ಬೇಡಿ.
ವಾವ್, <laughs>
<laughs> ಸೊ ಹಾಗೆ ಈ ಕೆಲವೊಂದು ಕಡೆ ಹೋದಾಗ, ಶೂಟಿಂಗ್ ಎಲ್ಲ ಹೋದಾಗ ತುಂಬ ಬೆವ್ತ್ಬಿಡ್ತೀವಿ ಅಂತ.
ಓಕೆ, ಬೇಕಾಗತ್ತೆ. ಹ್ಞೂ ಹ್ಞೂ,
ಆ್ಯಂಡ್ ಅದು ಬಿಟ್ಟರೆ ಎಕ್ಸ್ಟ್ರಾ ಸ್ಟಿಕ್ಕರ್ ಬೇಕೇ ಬೇಕು ಅಂತ ಒಂದಿದೆ.
ಬೇರೆ ಓಕೆ,
So then perfume mandatory.
ಹಾಂ,
Then ನನ್ನ ನೇಲ್ ಪಾಲಿಷ್ ರಿಮೂವರ್ ಇದೆ.
ಹ್ಞೂ,
ಹೇಳೋಕ್ಕಾಗಲ್ಲ, ಶೂಟಿಂಗಲ್ಲಿ ಒಂದೊಂದು ಸತಿ ಚಾಪ್ ಆಗಿಬಿಟ್ಟಿದ್ರೆ, ಹಾಂ, ಯೂಶ್ವಲಿ ನ್ಯೂಡ್ ಕಲರ್ಸ್ ಆ್ಯಂಡ್ ಒಂದು ನೇಲ್ ಪಾಲಿಷ್ ಇದ್ದೇ ಇರುತ್ತೆ.
ರಿಮೂವ್ ಮಾಡಿ ಅಂತಾರಾ? ಹಾಂ, ಅಂತಿರ್ತಾರೆ. ಹಾಂ, ಓಕೆ,
ಸಡನ್ನಾಗಿ ಎಲ್ಲಾರು ಹೋಗಬೇಕು, ನಾನು ಇನ್ನೂ ಏನು ರೆಡಿ ಆಗಿಲ್ಲ ಅಂದರೆ ನನ್ನ ವಾಲೆಟ್.
ಹಾಂ ಹಾಂ, ಓಕೆ.
ಆ್ಯಂಡ್ ನನ್ನ ಹೆಸರು ಎನ್ಗ್ರೇವ್ ಆಗಿರೋ ಒಂದು ಬಾಟಲ್.
ಪ್ರತೀಕ್ಷಾ, ಇದು ಪ್ರತಿ ಗುಂಡಮ್ಮ ಪ್ರತಿ.
ಯಾ, ಪ್ರತಿ ಅಷ್ಟೇ. ಯಾ, ಅದು ಫುಲ್ ಫಾಂಟ್ ಇರಲಿಲ್ಲ, ಸೊ ಅಷ್ಟೇ.
ಓಕೆ, ಸೊ ಕ್ಯೂಟ್.
ಆ್ಯಂಡ್ ನಾನು I really avoid plastic.
ಹಾಂ ಹಾಂ, ವೆರಿ ಗುಡ್ actually.
ಎಲ್ಲೇ ಹೋದರೂ I avoid plastic.
ಹ್ಞೂ,
And ನಾನು ಎಲ್ಲೇ ಹೋದರೂ ಒಂದು ಸಣ್ಣ, ಹಾಂ, ಒಂದು 5 ನಿಮಿಷದ ದಾರಿ ಇದ್ರೂ I carry my phone and ಇದು ಬಾಟಲ್ ಫಾರ್ ಶ್ಯೂರ್.
ಸ್ಟೀಲ್ ಬಾಟಲ್ ಕ್ಯಾರಿ ಮಾಡ್ತೀವಿ. ಹ್ಞೂ, ಸೂಪರ್.
ಎಲ್ಲೇ ಹೋದ್ರೂ ಇದ್ದೇ ಇರಬೇಕದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಎಕ್ಸ್ಟ್ರಾ ಸುಮ್ಮನೆ ಇರಲಿ ಅಂತ ಹೇಳೋ ಒಂದು ಟಿಶ್ಯೂ ಇದೆ.
ಹ್ಞೂ,
Then my phone charger, ಗೊತ್ತಲ್ಲ ಐಫೋನ್ ಪ್ರಾಬ್ಲಮ್ಸ್, ಯಾವಾಗಂದ್ರೆ ಅವಾಗ ಎಲ್ಲಿ ಬ್ಯಾಟ್ರಿ ಲೋ ಆಗುತ್ತೆ ಗೊತ್ತಾಗಲ್ಲ.
ಹಾಂ,
ಆ್ಯಂಡ್ ನನ್ನ ಫೋನ್
ಹ್ಞೂ, ಯಾವ ಫೋನು ಗುಂಡಮ್ಮಂದು?
ಐಫೋನ್
ಯಾವುದು? 14, 15, 16?
14 Pro Max.
Okay, ಹಾಂ
So ಅವಾಗ ತೊಗೊಂಡಿದ್ದು. ಆಮೇಲೆ ಇರಲಿ ಅಂತ ಸೇಫ್ಟಿ ಪರ್ಪಸ್ಗೆ ಒಂದು ಕ್ಲಿಪ್ಪು, ಒಂದು ಬಾಚಣಿಗೆ ಇದೆ.
ಹಾಂ, ಹ್ಞೂ,
ಆ್ಯಂಡ್ ನನ್ನ ಕಾರ್ ಕೀ.
ಓಕೆ,
ಯಾ, ಅದು ಬಿಟ್ಟರೆ ಸೀಕ್ರೆಟ್ ಅಂತ ಏನಿಲ್ಲ.
ಹ್ಞೂ, ಇದ್ರೆ ನಾನು ತೆಗಿಸ್ತೀನಿ, ವೆಯ್ಟ್.
ಒಂದು ಪೌಚ್ ಏನಿಲ್ಲ ಅಷ್ಟೇ. ಟಂಟಡಾಣ್, ಇದು ತುಂಬ ಸೀಕ್ರೆಟ್. ಸ್ವಲ್ಪ ನನ್ನ ಫ್ರೆಂಡ್, ನನ್ನ ಬೆಸ್ಟ್ ಫ್ರೆಂಡ್ ಒಬ್ಬ ಇದ್ದಾನೆ ಆಸ್ಟ್ರೇಲಿಯಾಲಿ, ಅವನು ತಂದ್ಕೊಟ್ಟಿದ್ದು ಆಸ್ಟ್ರೇಲಿಯನ್ perfume.
ಓಕೆ, Australia brand.
ಹ್ಮ್ ಹಾಂ
ಆ್ಯಂಡ್ ಹೇಳೋಕ್ಕಾಗಲ್ಲ, ಶೂಟ್ ಎಲ್ಲ ಸೊ ಒಂದೊಂದ್ಸಲಿ 24 ಅವರ್ಸ್ ನಡೆಯತ್ತಲ್ಲ, ಸೊ ಅವಾಗ ಇರಲಿ ಅಂತ ಹೇಳಿ ಮೌತ್ ಫ್ರೆಶ್ನರ್ ತುಂಬ ಕಮ್ಮಿ ಯೂಸ್ ಮಾಡೋದು, ಬಟ್ ಇಷ್ಟಿದೆ.
ಹ್ಮ್ ಹ್ಮ್ ಓಕೆ. ಸೊ Bag ಖಾಲಿ, ಪಿನ್ಗಳು ಇಟ್ಕೊಂಡಿದ್ದಾರೆ, sorry.
ಸೇಫ್ಟಿ ಪಿನ್ ಒಂದಿದೆ. Yeah, sorry, very important, ಒಂದು ಸೇಫ್ಟಿ ಪಿನ್.
okay, ಸೊ ಇದು ಗುಂಡಮ್ಮನ ಬ್ಯಾಗಲ್ಲಿ ಏನಿದೆ ಅಂತ ಖಾಲಿ ಆಯಿತು. ಏನು ತುಂಬ ಇಷ್ಟ ತಿನ್ನಕ್ಕೆ?
ನನಗೆ ಹೆಲ್ದಿ ಫುಡ್ ತುಂಬ ಇಷ್ಟ, veg.
You know what, ನಾನು ಏನು ಸ್ಟಾರ್ಟಿಂಗ್ ಬಂದು ನಮ್ಮ ಇಲ್ಲಿ ಕೂತಾಗ ಏನ್ರಿ ತಿಂತೀರಿ ಅಂತೆಲ್ಲ ಅಂದಾಗ ತುಂಬ ಡಯಟ್ ಫ್ರೀಕ್ ಇದ್ದಾರೆ ಅವರು. ಮಖಾನ ಗಿಖಾನ, ನಾನೇನೋ ಚಿಪ್ಸ್ ಗಿಪ್ಸ್ ಅಂದರೆ ಇಲ್ಲ, ಮಖಾನ ಎಲ್ಲ.
ಏ ಇಲ್ಲ ಇಲ್ಲ,
ವೆಜಿಟೇರಿಯನಾ ನಾನ್ ವೆಜಿಟೇರಿಯನ್?
ವೆಜಿಟೇರಿಯನ್.
ಓಕೆ, ಏನು ತುಂಬ ಇಷ್ಟ? ವೆಜಿಟೇರಿಯನಾ?
ಯಾ,
ನಾನು ಅಷ್ಟೇ. ಏನು ತುಂಬ ಇಷ್ಟ?
ಮೊಸರನ್ನ, ಮೊಸರನ್ನ ಉಪ್ಪಿನಕಾಯಿ. I love ಮೊಸರನ್ನ ಉಪ್ಪಿನಕಾಯಿ.
okay, ಬೆಳಗ್ಗೆ ಏನು ತಿಂಡಿ ತಿಂದ್ರಿ?
ಬೆಳಗ್ಗೆ ಓಟ್ಸ್, ಸ್ವಲ್ಪ ಪ್ರೋಟೀನ್ ಪೌಡರ್, ಬನಾನಾ, ಆಲ್ಮಂಡ್.
ಓಕೆ. ಜಿಮ್ಗೆ ಹೋಗ್ತೀರಾ
ಹೋಗ್ತೀನಿ ಅವಾಗ ಅವಾಗ.
ಅವಾಗವಾಗ? ಅಂದರೆ ವಾರದಲ್ಲಿ ಎಷ್ಟು ದಿನ?
ವಾರದಲ್ಲಿ ಒಂದು 3 ದಿನ 4 ದಿನ.
ಜಿಮ್ ಸೀನ ವರ್ಕೌಟ್ ಮಾಡ್ತಾರಾ ರಿಯಲ್ ಲೈಫಲ್ಲಿ ಅಥವಾ ಇಲ್ವಾ?
ಮಾಡ್ತಾರೆ ಮಾಡ್ತಾರೆ.
ಅವರು ಮಾಡ್ತಾರಾ?
ಓ, ಅವರು ದೊಡ್ಡ ಜಿಮ್ ಫ್ರೀಕೆ ಇದ್ದಾರೆ. ಅವ್ರಿಗೆ ಹೆಂಗೆ ಅಂದರೆ ವರ್ಕೌಟ್ ಮಾಡಿಲ್ಲ ಅಂತಂದರೆ ಅವತ್ತೇನೋ ಒಂದು ಏನೋ ಕಳ್ಕೊಂಡಂಗೆ ಥರ.
ಓಕೆ, ಕಳ್ಕೊಂಡಿದ್ದೀನಿ.
ಸೊ ಅವ್ರು ಅಕಸ್ಮಾತ್ ಶೂಟಿಂಗೆಲ್ಲ ಇತ್ತು ಅಂದರೆ ಅವರು ಜಿಮ್ದು ಕೀ ಎಲ್ಲ ಇಸ್ಕೊಂಡು ಬೆಳಗ್ಗೆ 3 ಗಂಟೆ 4 ಗಂಟೆಗೆಲ್ಲ ಹೋಗ್ತಾರೆ.
ಅವರೇ ಹೋಗಿ ಓ
ರಾತ್ರಿ ಎಲ್ಲ 11 ಗಂಟೆ 12 ಗಂಟೆಗೆಲ್ಲ ಹೋಗಿ ವರ್ಕೌಟ್ ಮಾಡ್ತಾರೆ.
Gym Seena.
Yeah, Gym Seena is also gym freak.
Okay, ನೀವೇ thank you so much.
Thank you.
ಇದು ಇವತ್ತು ಗುಂಡಮ್ಮನ ಬ್ಯಾಗಲ್ಲಿ ಏನಿತ್ತು ಅಂತ. ಆ್ಯಂಡ್ you know what, ಇದು ನಂದು ಫಸ್ಟ್ ಎಪಿಸೋಡ್. ನಾನು ಏನೋ ಪ್ಲ್ಯಾನ್ ಮಾಡಿದೆ, ರ್ಯಾಂಡಮ್ ಆಗಿ ನೀವು ಸಿಕ್ಕಿದ್ರಿ.
Oh,
ಆ್ಯಂಡ್ ನಮ್ಮ ಚಂದನ ಶೂಟ್ ಮಾಡಿದ್ರು. Thank you Chandana, have a great day, take care, bye. ಸಿಗೋಣ Next.
thank you. ನಾನೇ ನಿಮ್ಮ first what's in my bag customer.
ಓಡ್ಲಿ ಚೆನ್ನಾಗಿ,
Yes, all the very best.
Bye.
See you, bye.